Hi, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಏಳನೇ ತರಗತಿ ಭಾಗ ಒಂದರ ಮೂರನೇ ಅಧ್ಯಾಯ ಉಷ್ಣ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಅಭ್ಯಾಸಗಳು. ಮೊದಲನೇ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕ. ಹಾಯ್ ಆಲ್, ಇವತ್ತಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ವಿಜ್ಞಾನ ಭಾಗ ಒಂದರ ಮೂರನೇ ಅಧ್ಯಾಯ ಉಷ್ಣ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕಗಳ ನಡುವಣ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ತಿಳಿಸಿ. ಮೊದಲನೇ ಪ್ರಶ್ನೆಯಲ್ಲಿ ನಮಗೆ ವೈದ್ಯಕೀಯ ತಾಪಮಾಪಕ ಮತ್ತು ಪ್ರಯೋಗಶಾಲಾ ತಾಪಮಾಪಕಗಳ ನಡುವಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಮೊದಲು ನಾವು ಹೋಲಿಕೆಗಳನ್ನು ನೋಡೋಣ. ಹೋಲಿಕೆಗಳು: ಎರಡು ತಾಪಮಾಪಕಗಳನ್ನು ತಾಪ ಅಳೆಯಲು ಬಳಸುವರು. ಎರಡನ್ನೂ ನಾವು ತಾಪವನ್ನು ಅಳೆಯಲು ಬಳಸುತ್ತೇವೆ. ಎರಡು ಗಾಜಿನ ನಳಿಕೆಯನ್ನು ಹೊಂದಿವೆ. ಎರಡೂ ಸಹ ಗಾಜಿನಿಂದಲೇ ಮಾಡಲ್ಪಟ್ಟಿವೆ. ಎರಡು ಗಾಜಿನ ನಳಿಕೆಗಳು ಪಾದರಸವನ್ನು ಹೊಂದಿವೆ. ಎರಡು ನಳಿಕೆಗಳು ಸೆಲ್ಸಿಯಸ್ ಅಳತೆ ಪಟ್ಟಿ ಹೊಂದಿದ್ದು ಡಿಗ್ರಿ ಸೆಲ್ಸಿಯಸ್ನಿಂದ ಸೂಚಿಸುವರು. ಅಂದರೆ ಎರಡೂ ಥರ್ಮಾಮೀಟರ್ಗಳಲ್ಲೂ ಸಹ ಏನಂತ ಇರುತ್ತೆ, ಸೆಲ್ಸಿಯಸ್ನಿಂದ ಅದನ್ನು ಸೂಚಿಸ್ತಾರೆ. ನಾವು ಅದನ್ನು ಡಿಗ್ರಿ ಸೆಲ್ಸಿಯಸ್ನಿಂದ ಸೂಚಿಸುತ್ತೇವೆ. ವ್ಯತ್ಯಾಸಗಳು: ಪ್ರಯೋಗಶಾಲಾ ತಾಪಮಾಪಕ, ವೈದ್ಯಕೀಯ ತಾಪಮಾಪಕ. ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಇದನ್ನು ನಾವು ಪ್ರಯೋಗಶಾಲಾ ತಾಪಮಾಪಕವನ್ನು ಪ್ರಯೋಗಶಾಲೆಯಲ್ಲಿಯೇ ಬಳಸ್ತೀವಿ. ಈ ವೈದ್ಯಕೀಯ ತಾಪಮಾಪಕವನ್ನು ದೇಹದ ಉಷ್ಣತೆ ಅಳೆಯಲು ಬಳಸುತ್ತೇವೆ. ಈ ಇದರ ತಾಪದ ವ್ಯಾಪ್ತಿ ಯಾವುದರ? ಪ್ರಯೋಗಶಾಲಾ ತಾಪಮಾಪಕದ ತಾಪದ ವ್ಯಾಪ್ತಿ ಟೆನ್ ಡಿಗ್ರಿ ಸೆಲ್ಸಿಯಸ್ನಿಂದ ಸಾರಿ ಇದು ಮೈನಸ್ ಟೆನ್ ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುತ್ತೆ. ಹಾಗೂ ಇದರ ತಾಪದ ವ್ಯಾಪ್ತಿ ಮೂವತ್ತೈದು ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರುತ್ತೆ. ಎರಡನೇ ಪ್ರಶ್ನೆ, ಉಷ್ಣವಾಹಕಗಳು ಮತ್ತು ಅವಾಹಕಗಳಿಗೆ ಎರಡು ಉದಾಹರಣೆ ನೀಡಿ.
ಉಷ್ಣವಾಹಕಗಳು ಅಂದರೆ ಉಷ್ಣವನ್ನು ಒಂದು ತುದಿಯಿಂದ ಮತ್ತೊಂದು ತುದಿಗೆ ಸಾಗಿಸುವಂತಹ ಅಥವಾ ಪ್ರಸಾರ ಮಾಡುವಂತಹ ವಸ್ತುಗಳು, ಇವುಗಳೇ ಉಷ್ಣವಾಹಕಗಳು. ಇವುಗಳಿಗೆ ಉದಾಹರಣೆ ಕಬ್ಬಿಣ, ತಾಮ್ರ, ಬೆಳ್ಳಿ, ಚಿನ್ನ. ಉಷ್ಣ ಅವಾಹಕಗಳು ಅಂದರೆ ಉಷ್ಣವನ್ನು ಪ್ರಸಾರ ಮಾಡದೇ ಇರುವಂತಹ ವಸ್ತುಗಳು. ಅವುಗಳೆಂದರೆ ಪ್ಲಾಸ್ಟಿಕ್, ಗಾಜು, ಕಟ್ಟಿಗೆ. ಮೂರನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿ. ವಸ್ತುವಿನ ಉಷ್ಣತೆಯ ಮಟ್ಟವನ್ನು ನಿರ್ಧರಿಸುವುದು ಅದರ ತಾಪ. ಬಿ. ಕುದಿಯುವ ನೀರಿನ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಇಲ್ಲಿ ನೋಡಿ, ನಾವು ಈ ಪ್ರಶ್ನೆ ನೋಡಿದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತೀವಿ. ಅಂದರೆ ಕುದಿಯುವ ನೀರಿನ ತಾಪವನ್ನು ಅಂತ ಇಷ್ಟೇ ನೋಡಿ ನಾವಿಲ್ಲಿ ಪ್ರಯೋಗಶಾಲಾ ತಾಪಮಾಪಕ ಹಾಕ್ತೀವಿ. ಆದರೆ ಸೆಂಟೆನ್ಸನ್ನು ಫುಲ್ ನೋಡಿ, ಈ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ಸಿ. ತಾಪವನ್ನು ಡಿಗ್ರಿ ಸೆಲ್ಸಿಯಸ್ನಿಂದ ಅಳೆಯುವರು. ಡಿ. ಉಷ್ಣವು ಪ್ರಸಾರವಾಗಲು ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದ ವಿಧಾನ ಅಂತಂದರೆ ಅದು ವಿಕಿರಣ. ಇ. ಬಿಸಿ ಹಾಲಿನ ಲೋಟದಲ್ಲಿ ಅದ್ದಿದ ಒಂದು ತಣ್ಣನೆಯ ಸ್ಟೀಲ್ ಚಮಚ ತನ್ನ ಇನ್ನೊಂದು ತುದಿಗೆ ಉಷ್ಣ ಪ್ರಸಾರ ಮಾಡುವ ವಿಧಾನ ವಹನ. ಏಕೆಂದರೆ ಇಲ್ಲಿ ಉಷ್ಣ ಪ್ರಸಾರ ಆಗ್ತಿರೋದು ಘನ ವಸ್ತುಗಳಲ್ಲಿ. ಈ ವಿಧಾನ ಯಾವುದಂದರೆ ಅದು ವಹನ. ಎಫ್. ತಿಳಿಯಾದ ಬಣ್ಣದ ಬಟ್ಟೆಗಳಿಗಿಂತ ಹೆಚ್ಚು ಉಷ್ಣವನ್ನು ಹೀರುವ ಬಟ್ಟೆಗಳು ಅಂತಂದರೆ ದಟ್ಟವಾದ ಬಣ್ಣದ್ದಾಗಿರುತ್ತವೆ. ಅಂದರೆ ಈ ತಿಳಿಯಾದ ಬಣ್ಣದ ಬಟ್ಟೆಗಳು ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳುವುದಿಲ್ಲ. ಆದರೆ ಈ ದಟ್ಟವಾದ ಬಣ್ಣದ ಬಟ್ಟೆಗಳು ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳುತ್ತವೆ. ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ. ನೆಲಗಾಳಿ ಬೀಸುವ ಕಾಲ ಅದು ರಾತ್ರಿ. ಕಡಲ್ಗಾಳಿ ಬೀಸುವ ಕಾಲ ಅದು ಹಗಲು. ದಟ್ಟವಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ ಚಳಿಗಾಲ. ಏಕೆಂದರೆ ದಟ್ಟವಾದ ಬಟ್ಟೆಗಳು ಹೆಚ್ಚು ಉಷ್ಣವನ್ನು ಹೀರಿಕೊಳ್ಳುತ್ತವೆ. ತಿಳಿಯಾದ ಬಣ್ಣದ ಬಟ್ಟೆಗಳನ್ನು ತೊಡಲು ಇಚ್ಛಿಸುವ ಕಾಲ ಅದು ಬೇಸಿಗೆ ಕಾಲ. ಏಕೆಂದರೆ ತಿಳಿಯಾದ ಬಣ್ಣದ ಬಟ್ಟೆಗಳು ಉಷ್ಣವನ್ನು ಪ್ರತಿಫಲಿಸುತ್ತವೆ, ಅಂದರೆ ಅವು ಆ ಹೀಟನ್ನು ರಿಫ್ಲೆಕ್ಟ್ ಮಾಡುತ್ತವೆ.
ಐದನೇ ಪ್ರಶ್ನೆ, ಚಳಿಗಾಲದಲ್ಲಿ ಒಂದೇ ಪದರದ ದಪ್ಪ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆ ಧರಿಸುವುದು ನಮ್ಮನ್ನು ಬೆಚ್ಚಗೆ ಇಡುತ್ತದೆ ಏಕೆ? ಚರ್ಚಿಸಿ. ಏಕೆಂದರೆ ಹಲವು ಪದರಗಳ ನಡುವೆ ಇರುವ ಗಾಳಿಯು ನಮ್ಮ ದೇಹದಿಂದ ನಮ್ಮ ಸುತ್ತಲಿನ ವಾತಾವರಣಕ್ಕೆ ಉಷ್ಣದ ವರ್ಗಾವಣೆಯನ್ನು ತಡೆಯುತ್ತದೆ. ಇದರಿಂದ ನಮಗೆ ಬೆಚ್ಚನೆಯ ಅನುಭವ ಆಗುತ್ತದೆ. ಈ ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಒಂದೇ ದಪ್ಪ ಬಟ್ಟೆಯನ್ನು ಧರಿಸೋದಕ್ಕಿಂತನೂ ಎರಡು ಮೂರು ತೆಳ್ಳಗಿನ ಪದರದ ಬಟ್ಟೆಗಳನ್ನು ಧರಿಸೋದ್ರಿಂದ ಏನಾಗತ್ತೆ ಅಂದರೆ, ಈಗ ಎರಡು ಮೂರು ಈ ಪದರಗಳ ನಡುವೆ ಇರುವಂತಹ ಗಾಳಿಯು ನಮ್ಮ ದೇಹದ ಅಂದರೆ ನಮ್ಮ ದೇಹದಲ್ಲಿ ಇರುವಂತಹ ಉಷ್ಣವನ್ನು ನಮ್ಮ ಸುತ್ತಲಿನ ವಾತಾವರಣಕ್ಕೆ, ಅಂದರೆ ನಮ್ಮ ದೇಹದಿಂದ ನಮ್ಮ ಈ ವಾತಾವರಣಕ್ಕೆ ಈ ಹೀಟ್ ಹೋಗುವುದನ್ನು ಅಥವಾ ಪ್ರಸಾರ ಆಗುವುದನ್ನು ತಡೆಯುತ್ತದೆ. ಇದರಿಂದ ನಮಗೆ ಬೆಚ್ಚನೆಯ ಅನುಭವ ಆಗತ್ತೆ. ಹಾಗಾಗಿ ಒಂದೇ ದಪ್ಪನಾದ ಪದರದ ಬಟ್ಟೆಯನ್ನು ಧರಿಸುವುದಕ್ಕಿಂತ ಹಲವು ಪದರಗಳ ಬಟ್ಟೆಯನ್ನು ಧರಿಸುವುದು ಉತ್ತಮ. ಪ್ರಶ್ನೆ ಆರು, ಈ ಚಿತ್ರ ನೋಡಿ. ವಹನ, ಸಂವಹನ ಮತ್ತು ವಿಕಿರಣದಿಂದ ಎಲ್ಲೆಲ್ಲಿ ಉಷ್ಣ ಪ್ರಸಾರವಾಗುತ್ತಿದೆ ಗುರುತು ಮಾಡಿ ಅಂತ ಹೇಳಿದ್ದಾರೆ. ನಮಗೆ ಗೊತ್ತಿದೆ. ಇಲ್ಲಿ ನೋಡಿ ವಹನ, ಇಲ್ಲಿ ನಾನು ವಹನ ಯಾವುದಕ್ಕೆ ಮಾರ್ಕ್ ಮಾಡಿದ್ದೀನಿ? ಈ ಸ್ಟೀಲಿನ ಪಾತ್ರೆಗೆ. ಯಾಕೆ ಅಂದರೆ ಇದು ಘನವಸ್ತು. ನಮಗೆ ಗೊತ್ತಿದೆ ವಹನ ಅಂದರೆ ಉಷ್ಣವು ಘನವಸ್ತುಗಳಲ್ಲಿ ಪ್ರಸಾರ ಆಗೋದನ್ನು ನಾವು ವಹನ ಅಂತೀವಿ. ಸಂವಹನ ಅಂದರೆ ಇಲ್ಲಿ ನೋಡಿ, ನಾವು ಈ ನೀರಿಗೆ ಅಥವಾ ಈ ದ್ರವಕ್ಕೆ ಮಾರ್ಕ್ ಮಾಡಿದ್ದೀವಿ. ಯಾಕೆ ಅಂದರೆ ಸಂವಹನವು ಗಾಳಿ ಮತ್ತು ದ್ರವಗಳಲ್ಲಿ ಪ್ರಸಾರ ಆಗೋದನ್ನು, ಅಂದರೆ ಅಲ್ಲಿ ಹೀಟ್ ಪ್ರಸಾರ ಆಗೋದನ್ನು ಅಥವಾ ಉಷ್ಣ ಪ್ರಸಾರ ಆಗೋದನ್ನೇ ನಾವು ಸಂವಹನ ಅಂತೀವಿ. ಅಂದರೆ ಗಾಳಿ ಮತ್ತು ದ್ರವಗಳಲ್ಲಿ ಉಷ್ಣ ಪ್ರಸಾರವಾಗುವುದೇ ಸಂವಹನ. ಇಲ್ಲಿ ನೋಡಿ ವಿಕಿರಣ, ಇದು ವಿಕಿರಣ. ಏಕೆಂದರೆ ಇಲ್ಲಿ ಯಾವುದೇ ಮಾಧ್ಯಮ ಇಲ್ಲ. ಇಲ್ಲಿ ಗಾಳಿ, ನೀರು, ಅಂದರೆ ಈ ರೀತಿ ಘನ, ದ್ರವ, ಅನಿಲ, ಈ ರೀತಿ ಯಾವುದೇ ಮಾಧ್ಯಮದ ಅಗತ್ಯ ಇಲ್ಲದೇನೆ ಇಲ್ಲಿ ಉಷ್ಣ ಪ್ರಸಾರ ಆಗ್ತಿದೆ. ಹಾಗಾಗಿ ಯಾವುದೇ ಮಾಧ್ಯಮದ ಅಗತ್ಯವಿಲ್ಲದೆ ಉಷ್ಣ ಪ್ರಸಾರವಾಗುವುದೇ ವಿಕಿರಣ.
ಏಳನೇ ಪ್ರಶ್ನೆ, ಉಷ್ಣ ಹವಾಮಾನದ ಪ್ರದೇಶಗಳಲ್ಲಿ ಮನೆಗಳ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ, ವಿವರಿಸಿ. ಅಂದರೆ ಬೇಸಿಗೆ ದಿನಗಳಲ್ಲಿ ಮನೆಯ ಹೊರಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಬಿಳಿ ಬಣ್ಣವು ಬೇಸಿಗೆಯಲ್ಲಿ ಸೂರ್ಯನ ಕಿರಣಗಳನ್ನು ಪ್ರತಿಫಲಿಸುತ್ತದೆ ಮತ್ತು ಅದು ಉಷ್ಣವನ್ನು ಹೀರಿಕೊಳ್ಳುವುದಿಲ್ಲ. ಆದ್ದರಿಂದ ಮನೆ ಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ. ಅಂದರೆ ಈ ಬಿಳಿ ಬಣ್ಣವು ತಿಳಿ ಬಣ್ಣವಾಗಿದ್ದು ಇದು ಯಾವುದೇ ರೀತಿಯ ಸೂರ್ಯನ ಕಿರಣಗಳನ್ನು ಹೀರಿಕೊಳ್ಳದೆ ಆ ಉಷ್ಣವನ್ನು ಮತ್ತೆ ವಾತಾವರಣಕ್ಕೆ ಪ್ರತಿಫಲಿಸುವುದರಿಂದ ಅಲ್ಲಿ ನಮಗೆ ಉಷ್ಣದ ಅಲ್ಲಿ ಅನುಭವ ಆಗುವುದಿಲ್ಲ. ಹಾಗಾಗಿ ಮನೆ ಗೋಡೆಗಳಿಗೆ ಬಿಳಿ ಬಣ್ಣ ಬಳಿಯುವುದು ಸೂಕ್ತ. ಮೂವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಲೀಟರ್ ನೀರನ್ನು ಐವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಲೀಟರ್ನೊಂದಿಗೆ ಬೆರೆಸಿದೆ. ಈ ಸಂದರ್ಭದಲ್ಲಿ ಮಿಶ್ರಣದ ತಾಪ ಎಷ್ಟಿರುತ್ತದೆ? ಈಗ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇರುವಂತಹ ಒಂದು ಲೀಟರ್ ನೀರನ್ನು ಆಲ್ರೆಡಿ ಐವತ್ತು ಡಿಗ್ರಿ ಸೆಲ್ಸಿಯಸ್ ಇರುವಂತಹ ಒಂದು ಲೀಟರ್ ನೀರಿನೊಂದಿಗೆ ಬೆರೆಸಿದರೆ ಅಲ್ಲಿ ತಾಪ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಅದು ಮೂವತ್ತು ಡಿಗ್ರಿಯಿಂದ ಐವತ್ತು ಡಿಗ್ರಿ ಸೆಲ್ಸಿಯಸ್ನ ನಡುವೆ ಇರುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ಒಂಬತ್ತನೇ ಪ್ರಶ್ನೆ, ನಲವತ್ತು ಡಿಗ್ರಿ ಸೆಲ್ಸಿಯಸ್ನ ಒಂದು ಕಬ್ಬಿಣದ ತುಂಡನ್ನು ನಲವತ್ತು ಡಿಗ್ರಿ ಸೆಲ್ಸಿಯಸ್ನ ನೀರಿರುವ ಪಾತ್ರೆಗೆ ಹಾಕಿದರೆ ಉಷ್ಣವು. ಕಬ್ಬಿಣವನ್ನು ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ಗೆ ಕಾಯಿಸಿದ್ದಾರೆ ಮತ್ತು ಇಲ್ಲಿ ಫೋರ್ಟಿ ಡಿಗ್ರಿ ಸೆಲ್ಸಿಯಸ್ ನೀರಿರುವಂತಹ ಪಾತ್ರೆಗೆ ಹಾಕಿದ್ದಾರೆ. ಹಾಗಾದರೆ ಉತ್ತರ, ಕಬ್ಬಿಣದ ಗುಂಡಿನಿಂದ ನೀರಿಗಾಗಲಿ ಅಥವಾ ನೀರಿನಿಂದ ಕಬ್ಬಿಣದ ಗುಂಡಿಗಾಗಲಿ ಉಷ್ಣವು ಹರಿಯುವುದಿಲ್ಲ. ಏಕೆಂದರೆ ಇಲ್ಲಿ ಆ ತಾಪ ವ್ಯಾಪ್ತಿ ಏನಿದೆ ಎರಡರಲ್ಲೂ ಸಹ ಸಮನಾಗಿದೆ. ಹಾಗಾಗಿ ಇಲ್ಲಿ ಉಷ್ಣ ಪ್ರಸಾರ ಕಬ್ಬಿಣದಿಂದ ನೀರಿಗೂ ಆಗುವುದಿಲ್ಲ, ನೀರಿನಿಂದ ಕಬ್ಬಿಣಕ್ಕೂ ಆಗುವುದಿಲ್ಲ. ಹತ್ತನೇ ಪ್ರಶ್ನೆ, ಮರದ ಚಮಚವನ್ನು ಒಂದು ಕಪ್ ಐಸ್ ಕ್ರೀಮ್ನಲ್ಲಿ ಅದ್ದಿದಾಗ ಅದರ ಇನ್ನೊಂದು ತುದಿ. ಈಗ ಐಸ್ ಕ್ರೀಮ್ಗೆ ಒಂದು ಮರದ ಚಮಚವನ್ನು ನಿಮಗೆ ಕೊಟ್ಟರೆ ಅಲ್ಲಿ ಉಷ್ಣ ಪ್ರಸಾರ ಆಗತ್ತಾ, ಅದು ಅಂದರೆ ಆ ಚಮಚ ಕೋಲ್ಡ್ ಆಗತ್ತಾ ಅಂತ ಕೇಳಿದ್ದಾರೆ. ಉತ್ತರ, ತಣ್ಣಗಾಗುವುದಿಲ್ಲ.
ಹನ್ನೊಂದನೇ ಪ್ರಶ್ನೆ, ಸಾಮಾನ್ಯವಾಗಿ ಕಲೆರಹಿತ ಉಕ್ಕಿನ ಸ್ಟೈನ್ಲೆಸ್ ಸ್ಟೀಲ್ ಬಾಣಲೆಗಳಿಗೆ ತಾಮ್ರದ ತಳ ಕಟ್ಟುವರು, ಇದಕ್ಕೆ ಕಾರಣ? ಅಂದರೆ ನೀವು ನಿಮ್ಮ ಮನೆಗಳಲ್ಲಿ ನೋಡಿರ್ತೀರಿ, ಕೆಲವೊಂದು ಅಡಿಗೆ ಪಾತ್ರೆಗಳಿಗೆ ಕೆಳಗಡೆ ತಾಮ್ರದ ತಳವನ್ನು ಕಟ್ಟಿರ್ತಾರೆ. ಅಂದರೆ ಅಲ್ಲಿ ತಾಮ್ರದ ಕೋಟಿಂಗ್ ಆಗಿರುತ್ತೆ ಕೆಲವು ಪಾತ್ರೆಗಳಿಗೆ. ಯಾಕೆ ಹಾಗೆ ಮಾಡಿರ್ತಾರೆ ಅಂದರೆ ತಾಮ್ರವು, ಎಸ್, ನಿಮ್ಮ ಉತ್ತರ ಸರಿಯಾಗಿದೆ. ಏನಂದರೆ ತಾಮ್ರವು ಉಷ್ಣದ ಉತ್ತಮ ವಾಹಕ. ಅಂದರೆ ಉತ್ತರ ಸಿ, ತಾಮ್ರವು ಕಲೆರಹಿತ ಉಕ್ಕಿಗಿಂತ, ಆ ಸ್ಟೀಲ್ಗಿಂತನೂ ಉತ್ತಮ ಉಷ್ಣವಾಹಕ. ಅಂದರೆ ಕಂಪೇರ್ ಟು ಸ್ಟೇನ್ಲೆಸ್ ಸ್ಟೀಲ್, ಇದಕ್ಕಿಂತನೂ ತಾಮ್ರ ಉತ್ತಮ ವಾಹಕ. ಹಾಗಾಗಿ ಕೆಲವೊಂದು ಪಾತ್ರೆಗಳಿಗೆ ತಾಮ್ರದ ತಳವನ್ನು ಕಟ್ಟಿರ್ತಾರೆ. I hope ಈ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಸಿಕ್ಕಿದೆ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ, ದಯವಿಟ್ಟು ಅವಶ್ಯಕತೆ ಇದ್ದವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.